ನಮಸ್ಕಾರ, ನಾನು ಶುಭಾ. ಪಾತ್ರೆ ಇಡೋ ಬುಟ್ಟಿ, ಬಟ್ಟೆ ಪೀಸ್ಗಳಿದ್ರೆ ಸಾಕು, ನಾವು ಹಣ ಕೊಟ್ಟು ತರ್ತೀವಲ್ಲ ಒಂದು ವಸ್ತುನು, ಸುಂದರವಾಗಿರೋ ವಸ್ತುನು ಮನೆಯಲ್ಲೇ ನಾವು ರೆಡಿ ಮಾಡ್ಕೋಬೋದು. ಕಮ್ಮಿ ₹1 ಖರ್ಚಿರಲ್ಲ, ಕಡಿಮೆ ಸಮಯ, ಏನು ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ. ನೀವು ಸೀರೆ ತಗೋಬೋದು, ಹಳೇ ಸೀರೆ ಅಂದರೆ ಎರಡು ಕಲರ್ ತಗೋಬೇಕು, ಒಂದೇ ಕಲರ್ ಆದರೆ ಚೆನ್ನಾಗಿರಲ್ಲ. ಇಲ್ಲ ವೇಲ್ಗಳಿದೆ ನಮ್ಮ ಮನೆಯಲ್ಲಿ, ಸಾಮಾನ್ಯವಾಗಿ ಡ್ರೆಸ್ಸಸ್ಸು ನಾವು ಹಾಕ್ಕೊಬಿಟ್ಟಿರ್ತೀವಿ, ವೇಲ್ಗಳು ಒಂದೊಂದು ಹಂಗೆ ಇರ್ತವೆ, ನಾವು ಅಷ್ಟು ಯೂಸ್ ಮಾಡಿರಲ್ಲ. ಆ ವೇಲ್ ಬೇಕಾದರೂ ಕಲರ್ ಕಲರ್ ವೇಲ್ನ 4 ವೇಲು 4 ಕಲರ್ ಯೂಸ್ ಮಾಡಿ ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋ ಬೇಕಾದರೆ ಲಾಸ್ಟ್ವರೆಗೂ ನೀವೇ ನೋಡಿ. ನಾನು ಪಾತ್ರೆ ಇಡೋ ಬುಟ್ಟಿ ತಗೊಂಡಿದ್ದೀನಿ. ವೇಲ್ ಪೀಸಸ್ಸು ಒಂದಷ್ಟಷ್ಟು ಉದ್ದ ನೀವೇ ನೋಡ್ತಾ ಇದ್ದೀರಲ್ಲ, ಕಟ್ ಮಾಡ್ಕೊಂಡಿದ್ದೀನಿ. ಈ ಹೋಲ್ಸ್ ಬಂದಿರುತ್ತಲ್ಲ ಬುಟ್ಟಿಗೆ, ಇದರೊಳಗಡೆಯಿಂದ ಸೇರಿಸ್ಬಿಟ್ಟು ಎರಡೂ ಸೈಡಿಂದ ಗಂಟು ಹಾಕ್ಕೋಬೇಕು. ನಾನು ಒಂದೊಂದು ಗಂಟು ಹಾಕ್ಕೊಂಡಿದ್ದೀನಿ ಟೈಟಾಗಿ. ಟೈಟಾಗಿ ನಮ್ಗೆ ಇನ್ನೂ ಟೈಟಾಗಿರಲಿ ಅಂದರೆ ನೀವು 2 ಗಂಟೆ ಬೇಕಾದರೂ ಹಾಕ್ಕೋಬೋದು. ಒಂದು ಗಂಟೆ ಟೈಟಾಗಿ ಹಾಕ್ಕೊಂಡ್ರೆ ಏನು 2 ಗಂಟೆ ಹಾಕ್ಕೊಳ್ಳೋ ಅಷ್ಟಿಲ್ಲ. ನೋಡಿ ತೋರಿಸ್ತಾ ಇದ್ದೀನಿ. ನೀವು ಕೌಂಟ್ ಮಾಡ್ಕೋಬೇಕು ಎಷ್ಟು ನೀವು ಹಿಂಗೆ ಹಾಕ್ಕೊಂಡಿದ್ದೀರಲ್ಲ, ಮತ್ತು ಹಿಂಗಿಂಗೂ ಹಾಕ್ಕೋಬೇಕು. ನೋಡಿ ಎರಡೂ ಸೈಡಿಂದ ತಕ್ಕೊಂಡು ಟೈಟಾಗಿ ಗಂಟು ಹಾಕ್ಕೊತಾ ಇದ್ದೀನಿ. ಲೂಸ್ ಬರಬಾರ್ದು, ಯಾಕಂದರೆ ನಾವು ಮತ್ತೆ ಮಾಡೋವಾಗ ಅದು ಲೂಸ್ ಬಂದರೆ ಚೆನ್ನಾಗಿರಲ್ಲ. ನೋಡಿ ಒಂದು ಸೈಡ್ ಕಟ್ಟಿದ್ದಾಯ್ತಲ್ಲ, ಮತ್ತು ಹಿಂಗಿಂಗೆ ಮಧ್ಯದಲ್ಲಿ ಎಲ್ಲನ ಗ್ಯಾಪ್ ಇದ್ದರೆ ಅಕಸ್ಮಾತ್ ನೋಡ್ಕೊಳ್ಳಿ, ಒಂದೊಂದು ಸೈಡ್ ಏನಾಗುತ್ತೆ, ನಾನು ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಂದಿದೆ, ಅದಕ್ಕೆ ಇನ್ನೂ ಒಂದು ಸೇರಿಸ್ತಾ ಇದ್ದೀನಿ. ನಾನು ಹಿಂಗಿಂಗೆ ಒಂದು 18 ಪೀಸಸ್ ಕಟ್ಟಿದ್ದೀನಿ. ನೀವು ಕೌಂಟ್ ಮಾಡ್ಕೋಬೇಕು ಎಷ್ಟು ಪೀಸ್ ಕಟ್ಟಿದ್ದೀರಿ ಅಂತೇಳ್ಬಿಟ್ಟು. ಮತ್ತು ಈ ಥರ ಹಿಂಗಿಂಗೆ ಮತ್ತೆ 18, ಎರಡು ಈಕ್ವಲ್ ಆಗೇ ಇರಬೇಕು. ನೋಡಿ ಎರಡೂ ಸೈಡಿಂದ ನೀವು ನೋಡಿಕೊಂಡು 18 18 ಕಟ್ಟಿದ್ದೀನಲ್ವಾ, ಇವಾಗ ರೆಡಿ ಆಯಿತು. ಮತ್ತು ಬೇರೆ ಯಾವುದನ್ನ ಬಟ್ಟೆ ಇಲ್ಲ ಇದೇ ಬಟ್ಟೆ ಪೀಸ್ಗಳೇ ಇದೆ ನಮ್ಮ ಹತ್ರ ಅಂದರೆ ಒಂದಷ್ಟಷ್ಟು ಉದ್ದ ಕಟ್ ಮಾಡ್ಕೋಬೋದು. ನನ್ನ ಹತ್ರ ಈ 2 ಕಲರ್ದೇ ಬಟ್ಟೆ ಪೀಸಸ್ಸು ಒಂದು ಸ್ವಲ್ಪ ಇತ್ತು. ಇದನ್ನು ನಾನು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಒಂದಷ್ಟಷ್ಟು ಉದ್ದ ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೆ. ಇದನ್ನು ನೋಡಿ ಕೆಳಗಡೆ ಮತ್ತು ಮೇಲೆ ದಾರ ಎರಡೂ ಇಟ್ಕೊಂಡು ಗಂಟು ಹಾಕ್ಕೋಬೇಕು. ನೋಡಿ ಎರಡೂ ಹಿಡ್ಕೋಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಎರಡೂ ಹಿಡ್ಕೊಂಡೆ. ಮತ್ತು ಈ ಕಡೆಯಿಂದ ಮತ್ತು ಆ ಕಡೆಯಿಂದ ಹಿಂಗೆ ಆಪೋಸಿಟಲ್ಲಿ ಕಟ್ಟಬೇಕು. ಮತ್ತು ಇನ್ನೊಂದು ಕಲರು, ನಾನು ಒಂದು ಕಲರ್ ಗ್ರೀನ್ ಕಲರ್ ಇತ್ತಲ್ಲ ಅದನ್ನು ನಾನು ಹಿಂಗೆ ಕಟ್ಟೆ, ಮತ್ತು ಆಪೋಸಿಟಲ್ಲಿ ಯೆಲ್ಲೋ ಕಲರ್ ಕಟ್ತಾ ಇದ್ದೀನಿ. ಎರಡೂ ಕಲರ್ಸ್ ಯೂಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಸೇಮ್ ಹಿಂಗೆ ನೀವು ಒಂದು ಎರಡೂ ದಾರ ಇಟ್ಕೋಬೇಕು, ಮೇಲೆ ಕೆಳಗಡೆ ಎರಡೂ ದಾರ ಇಟ್ಕೊಂಡು ನೋಡಿ ಹಂಗೆ ವಿಡಿಯೋದಲ್ಲಿ ನಾನು ತೋರಿಸಿದ್ನಲ್ಲ, ನಿಮ್ಮ ಬೆರಳಲ್ಲಿ ಹಿಂಗೆ ಇಟ್ಕೊಂಡು ಕೊಂಡು ಬರಬೇಕಷ್ಟೆ. ನಾನು ಸ್ವಲ್ಪ ಬಟ್ಟೆ ಪೀಸ್ ಮಾತ್ರ ಇದಿತ್ತು, ಗ್ರೀನ್ ಮತ್ತು ಯೆಲ್ಲೋ ಕಲರ್ ಸ್ವಲ್ಪ ಬಟ್ಟೆ ಇರೋದ್ರಿಂದ ನಾನು ಸುತ್ತಲೂ ರೌಂಡಾಗಿ ಒಂದು ರೌಂಡು ಮಾತ್ರ, ನೀವೇ ನೋಡ್ತಾ ಇದ್ದೀರಲ್ಲ, ರೌಂಡ್ ಮಾತ್ರ ಈ ಕಲರ್ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಪಿಂಕ್ ಕಲರ್ ವೇಲಿತ್ತು, ಪಿಂಕ್ ಕಲರ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿರೋ ಕಲರ್ಸು ಅಂದರೆ ಒಬ್ಬೊಬ್ರಿಗೆ ಏನಾಗುತ್ತೆ, ನಮ್ಮ ಮನೇಲಿ ಡಬಲ್ ಕಲರ್ ಇದೆ ಯೂಸ್ ಮಾಡ್ಬೋದಾ, ಇಲ್ಲ ಡಬಲ್ ಕಲರ್ ಇದೆ, ಇಲ್ಲ 3 ಕಲರ್ ಯೂಸ್ ಮಾಡಿ ಮಾಡ್ತೀವಿ, 4 ಕಲರ್ ಯೂಸ್ ಮಾಡಿ ಮಾಡ್ತೀವಿ ನಾವು. ನಮ್ಮ ಮನೇಲಿ ಸೀರೆ ಹಳೆ ಸೀರೆಗಳು ಹಂಗೆ ಇರುತ್ತಲ್ಲ, ಆ ಸೀರೆ ಬಟ್ಟೆನೂ ಈ ಥರ ಯೂಸ್ ಮಾಡ್ಕೋಬೋದು, ಡಿಫ್ರೆಂಟಾಗಿರುತ್ತೆ. ನೀವೇ ಲಾಸ್ಟಲ್ಲಿ ನೋಡಿ ಬೇಕಂದರೆ ನಿಮಗೆ ಅನಿಸುತ್ತೆ ಎಷ್ಟು ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ನೋಡಿ. ಮತ್ತು ಪಿಂಕ್ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ಪಿಂಕ್ ಕಲರ್ದು ಅಷ್ಟೇ ನಾನು ಉದ್ದುದ್ದಕ್ಕೆ ಮೊದಲೇ ಕಟ್ ಮಾಡ್ಕೊಬಿಟ್ಟೆ. ನೀವು ಈ ಮಾಡೋ ಫಸ್ಟೇ ಬಟ್ಟೆ ಪೀಸಸ್ಸು ಕಟ್ ಮಾಡಿ ಇಟ್ಬಿಡಬೇಕು. ನಾನು ಅಷ್ಟೇ ಪಿಂಕ್ ಕಲರು ಎಲ್ಲ ಕಲರ್ಸು ಕಟ್ ಮಾಡಿ ಮೊದಲೇ ಇಟ್ಬಿಟ್ಟಿದ್ದೆ. ಒಂದಷ್ಟಷ್ಟು ಉದ್ದ ಪೀಸಸ್ಸು ಕಟ್ ಮಾಡಿದ್ಮೇಲೆ ಎರಡೆರಡು ಒಂದೇ ಸತಿ ಮೇಲ್ಗಡೆ ಮತ್ತು ಕೆಳಗಡೆ ಎರಡೂ ದಾರನ ಹಿಡ್ಕೋಬೇಕು. ಆಪೋಸಿಟಲ್ಲಿ ಒಂದೇ ಜೊತೆಯಲ್ಲಿ ಕಟ್ಟಬಾರ್ದು, ಆಪೋಸಿಟಲ್ಲಿ ಎರಡೂ ದಾರನೂ ಬಟ್ಟೆ ಪೀಸ್ನು ಕಟ್ಕೊಂಡು ಬರೋದಷ್ಟೇ. ತುಂಬ ಬೇಗ ಬೇಗ ಆಗುತ್ತೆ. ನೀವು TV ಏನಾದರೂ ನೋಡ್ತಾ ಇರ್ತೀರಿ, ಆ ಟೈಮಲ್ಲಿ ಸುಮ್ಮನೆ ಕೂತ್ಕೊಂಡಿರ್ತೀವಲ್ಲ, ಆ ಟೈಮಲ್ಲಿ ಸುಮ್ಮನೆ ಕೂತ್ಕೊಂಡಿರೋ ಬದಲು ಈ ಥರ ಮಾಡ್ಕೋಬೋದು. ನೋಡೋಕ್ಕೂ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಮಕ್ಕಳಂತೂ ಇದನ್ನು ತುಂಬ ಇಷ್ಟಪಡ್ತಾರೆ, ಕಲರ್ ಕಲರಾಗಿ ಕಾಣಿಸುತ್ತಲ್ವಾ. ನೋಡಿ, ಎರಡೂ ಹಿಡ್ಕೊಂಡು ಕಟ್ಕೊಂಡು ಬರ್ತಾಯಿದ್ದೀನಿ. ನೀವು ಪಿಂಕ್ ಕಲರ್ ತಗೊಂಡಿರ್ತೀರಲ್ಲ, ಪಕ್ಕ ಪಕ್ಕ ಕಟ್ಕೊಂಡು ಅಂದರೆ ರೌಂಡಾಗಿ ಕಟ್ಕೊಂಡು ಬರಬೇಕು, ಒಂದು ಪಕ್ಕ ಒಂದು ಬೇಕಾಗಿಲ್ಲ. ನಾನು ಇವಾಗ ವಿಡಿಯೋದಲ್ಲಿ ಹೆಂಗೆ ಕಟ್ಕೊಂಡು ಬರ್ತಾಯಿದ್ದೀನಿ ರೌಂಡಾಗಿ, ಸೇಮ್ ಹಿಂಗೆ ನಾನು ಪಿಂಕ್ ತಗೊಂಡಿದ್ದೀನಲ್ಲ, ನೀವು ನಿಮ್ಮ ಕಲರ್, ನಿಮ್ದು ಯಾವುದಾದ್ರೂ ಬೇರೆ ಕಲರ್ ತಗೊಂಡಿರ್ತೀರಲ್ಲ, ನಿಮ್ಗೆ ಇಷ್ಟ ಆಗಿರೋ ಕಲರು, ಇಲ್ಲ ನಿಮ್ಮ ಮನೆಯಲ್ಲಿರೋ ಹಳೆ ಬಟ್ಟೆಗಳು ಯಾವುದೇ ಆಗಲಿ ಬಿಡಿ, ಅದೇ ಕಲರಲ್ಲೇ ಒಂದು ಜೊತೆ ಒಂದು ಪಕ್ಕ ಒಂದು ಈ ಥರ ರೌಂಡಾಗಿ ಪಿಂಕ್ ಕಲರ್ ನೋಡಿ ಕಟ್ಕೊಂಡು ಬರ್ತಾ ಇದ್ದೀನಲ್ಲ, ಇದು ತುಂಬ ಸುಲಭ. ನಮಗೆ ಬರೋದೇ ಇಲ್ಲ ಅನ್ನೋರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಏನು ಇಷ್ಟಿಷ್ಟು ಉದ್ದ ಬಟ್ಟೆ ಪೀಸಸ್ಸು ಕಟ್ ಮಾಡಿಕೊಂಡು ಕಟ್ಕೊಂಡು ಬರೋ ಅಷ್ಟೇ ಆಪೋಸಿಟಲ್ಲಿ. ನೋಡಿ, ಪಿಂಕ್ ಕಲರೆಲ್ಲ ಇನ್ನು ನಂದು ಆಗೋಗ್ತಾ ಇದೆ, ರೌಂಡಾಗಿ ಕಟ್ಕೊಂಡು ಬರ್ತಾ ಇದ್ದೀನಿ. ಇನ್ನೇನು ಸ್ವಲ್ಪ ಇದೆ ಅಷ್ಟೇ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ. ಪಿಂಕ್ ಕಲರ್ ಆಗೋದ್ಮೇಲೆ ನಾನು ಬ್ಲೂ ಮತ್ತು ಸ್ಕೈ ಬ್ಲೂ ಮಿಕ್ಸ್ಡ್ ನನ್ನ ಹತ್ರ ವೇಲಿತ್ತು, ಆ ವೇಲು ಮೊದಲೇ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನು ಒಂದು 3 4 ವೇಲ್ ತಗೊಂಡಿದ್ದೀನಿ. 4 ವೇಲಲ್ಲಿ ಇದನ್ನು ರನ್ ಮಾಡ್ಕೊತಾ ಇರೋದು. ನೀವು ಸೀರೆ ತಗೊಂಡ್ರೆ 2 ಸೀರೆ ತಗೊಂಡ್ರೆ ಸಾಕು, ಇಲ್ಲ ನಾವು 3 ಕಲರಲ್ಲಿ ಮಾಡ್ಕೊತೀವಿ ಅಂದರೆ 3 ಸೀರೆ ತಗೋಬೇಕಾಗುತ್ತೆ. ನೋಡಿ, ಪಿಂಕ್ ಕಲರ್ ನಂದು ಆಗೋಯ್ತು, ನೀವೇ ನೋಡಿದ್ರಲ್ಲ ರೌಂಡಾಗಿ ಕಟ್ಟಿದ್ದೀನಿ. ಇವಾಗ ಬ್ಲೂ ಮತ್ತು ಸ್ಕೈ ಬ್ಲೂ ಮಿಕ್ಸ್ಡ್ ವೇಲ್ ಇತ್ತು ನನ್ನ ಹತ್ರ. ಇದು ನಾನು ಬ್ಲೂ ಮತ್ತು ಸ್ಕೈ ಬ್ಲೂ ಎರಡು ಅಂದರೆ ಒಂದೇ ಕಲರ್ ಬೇಡ ಅಂತ ಫಸ್ಟು ಬ್ಲೂ ಕಟ್ಟಿದ್ನಲ್ಲ, ಇವಾಗ ಸ್ಕೈ ಬ್ಲೂ ಎರಡು ಮಿಕ್ಸ್ ಬೇಕಾದರೂ. ಇವಾಗ ಪಿಂಕ್ ನಾನು ಒಂದೇ ಕಲರ್ ಹಾಕ್ಕೊಂಡಿದ್ದೀನಲ್ಲ, ನೀವು ಬೇಕಂದರೆ ಪಿಂಕ್ ವೈಟ್ ಹಾಕ್ಕೋಬೋದು. ನಿಮ್ಮ ಕಾಂಬಿನೇಷನಲ್ಲಿ ನಿಮಗೆ ಇವಾಗ ನಾನು ಒಂಥರ ತೋರಿಸ್ಕೊಟ್ಟಿದ್ದೀನಿ, ನೀವು ಇನ್ನೂ ಡಿಫ್ರೆಂಟಾಗಿ ಇನ್ನೂ ಐಡಿಯಾಸ್ ಇದೆ, ನಾವು ಇನ್ನೂ ಡಿಫ್ರೆಂಟಾಗಿ ಮಾಡ್ಕೊತೀವಿ ಅನ್ನೋರು ಬೇಕಾದರೆ ಪಿಂಕ್ ವೈಟು ಹಂಗೆ ಆಪೋಸಿಟ್, ಇಲ್ಲ ಪಿಂಕ್ ಬ್ಲ್ಯಾಕ್ ಹಾಕ್ಕೊತೀವಿ. ಇವಾಗ ನಾನು ಬ್ಲೂ ಮತ್ತು ಸ್ಕೈ ಬ್ಲೂ ಮಿಕ್ಸ್ಡ್ ಹಾಕ್ಕೊತಾ ಇದ್ದೀನಲ್ಲ, ಸೇಮ್ ಇದೇ ಥರ ನಿಮಗೆ ಇಷ್ಟ ಬಂದಿರೋ ಕಲರಲ್ಲಿ ನೀವು ಹಿಂಗೆ ಮಾಡಿಕೊಂಡು ಬರೋದಷ್ಟೇ. ನೋಡಿ, ಬ್ಲೂ ಮತ್ತು ಸ್ಕೈ ಬ್ಲೂ ಅಷ್ಟೇ ಬೇಗ ಬೇಗ ಕಟ್ಕೊಂಡು ಬಂದುಬಿಟ್ಟೆ. ಫಸ್ಟು ಮಾಡೋವಾಗ ನಿಮಗೆ ಕಟ್ಟೋವಾಗ ಒಂಥರ ಅನಿಸುತ್ತೆ, ಅಯ್ಯೋ ಲೇಟ್ ಆಗ್ತಾ ಇರುತ್ತೆ, ಮತ್ತೆ ಮತ್ತೆ ನಿಮಗೆ ಕಟ್ತಾ ಇರ್ತೀರಲ್ಲ ಚೆನ್ನಾಗೂ ಇರುತ್ತೆ. ಇದನ್ನು ಬೇಕಾದರೆ ನೀವು ಕುತ್ಕೊಂಡು ಇಲ್ಲ ಮಕ್ಳ ಕೈಯಲ್ಲಿ ಇದನ್ನು ಬೇಕಾದರೆ ಮಕ್ಳಿಗೆ ಹೇಳ್ಕೊಟ್ಟು ಮಾಡಿಸ್ಬೋದು. ನೋಡಿ, ನಂದು ಫುಲ್ ರೆಡಿ ಆಗಿಬಿಡ್ತು, ತೋರಿಸ್ತಾ ಇದ್ದೀನಿ ನೋಡಿ ರೌಂಡಾಗಿ. ಇವಾಗ ಲಾಸ್ಟಲ್ಲಿ ನೀವು ಗಂಟುಗಳು ಹಾಕಿರ್ತೀರಲ್ಲ, ಈ ಗಂಟೇನು ಬಿಚ್ಚಕ್ಕೇನು ಹೋಗ್ಬೇಡಿ, ಕತ್ರಿಯಲ್ಲಿ ಸುತ್ತಲೂ ಕಟ್ ಮಾಡ್ಕೊಂಡು ಬಂದುಬಿಡಿ. ನೋಡಿ, ರೌಂಡಾಗಿ ನಾನು ಕಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಫುಲ್ ರೌಂಡಾಗಿ ಒಂದು ದಾರಾನೂ ಬಿಡಬೇಡಿ, ನಿಧಾನವಾಗಿ ಕಟ್ ಮಾಡಿ. ಅಂದರೆ ನಾವು ಬಟ್ಟೆ ಕಟ್ಟಿರ್ತೀವಲ್ಲ, ಇದನ್ನು ಕಟ್ ಮಾಡೋಕ್ಕೆ ಹೋಗಬೇಡಿ. ಬರೀ ನಾವು ಬುಟ್ಟಿಗೆ ಏನು ದಾರ ಕಟ್ಟಿರ್ತೀವಲ್ಲ ಆ ದಾರನ ಮಾತ್ರ ನಿಧಾನವಾಗಿ ಸುತ್ತಲೂ ಇರೋ ದಾರನೂ ಕಟ್ ಮಾಡಿಬಿಡಿ. ಎಕ್ಸ್ಟ್ರಾ ಅಕಸ್ಮಾತ್ ಜಾಸ್ತಿ ಉದ್ದ ಇದೆ ಅನಿಸಿದ್ರೆ ಎಕ್ಸ್ಟ್ರಾ ಇರೋ ದಾರನೂ ಸ್ವಲ್ಪ ಕಟ್ ಮಾಡ್ಕೋಬೇಕು. ಒಂದೊಂದು ಸತಿ ನಾವು ಹಿಂಗೆ ಕಟ್ ಮಾಡುವಾಗ ಉದ್ದುದ್ದ ಒಂದಷ್ಟುದ್ದ ಬಟ್ಟೆ ಬಂದುಬಿಟ್ಟಿರುತ್ತೆ ಪೀಸಸ್ಸು. ಆ ಪೀಸಸ್ನು ಎಕ್ಸ್ಟ್ರಾ ಇರೋದನ್ನ ಮಾತ್ರ ಕಟ್ ಮಾಡ್ಕೊಳ್ಳಿ. ನೋಡಿ, ರೆಡಿ ಆಗೋಯ್ತು. ನನಗಿದು ಮಾಡೋದಕ್ಕೆ ಒಂದು 15 ನಿಮಿಷ ತಗೊಂತಷ್ಟೇ. ಇದನ್ನು ನೀವು ಹೆಂಗೆ ಬಳಸ್ಕೋಬೋದು ಅಂತ ನಾನು ಮತ್ತೆ ಹೇಳ್ತೀನಿ. ನಾನು ನಮ್ಮ ಮನೇಲಿ ಹೆಂಗೆ ಇದನ್ನು ಬಳಸ್ಕೊತೀನಿ, ಈ ಥರ ಬಟ್ಟೆ ಪೀಸಸ್ ಇದ್ದಾಗ ಈ ಥರ ಮಾಡ್ಕೊತೀನಲ್ಲ ಸೀರೆ ಮತ್ತು ವೇಲಲ್ಲಿ, ಇದನ್ನು ನೀವು ಡೋರ್ ಮ್ಯಾಟ್ ಆಗಾದರೂ ಬಳಸ್ಕೋಬೋದು. ಡಿಫ್ರೆಂಟಾಗಿದೆ. ಮತ್ತು ನಾವು ಟೀಪಾಯ್ ಮೇಲೆ ಇಲ್ಲ ಡೈನಿಂಗ್ ಟೇಬಲ್ ಮೇಲೆ ಇದನ್ನ ಇಟ್ಬಿಟ್ಟು ಫ್ಲವರ್ ವಾಸ್ ಇಡೋಕ್ಕೂ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ಲಾಸ್ಟಿಕ್ ಚೇರ್ಸ್ ಇಟ್ಟಿರ್ತೀವಲ್ಲ, ಚೇರ್ಸ್ ಮೇಲೆ ಕುತ್ಕೊಳ್ಳೋದಕ್ಕೆ ಇದನ್ನು ಕೆಳಗಡೆ ಹಾಕಿದ್ರೂ ಮೆತ್ತಗೂ ಇರುತ್ತೆ ಮತ್ತು ನೋಡೋಕ್ಕೆ ಡಿಫ್ರೆಂಟಾಗಿ ಅನಿಸುತ್ತೆ. ನೋಡಿ, ಕಲರ್ಫುಲ್ಲಾಗಿದೆ. ನಾನು ಯೂಸ್ ಮಾಡಿರೋ ಕಲರ್ಸ್ 4 ವೇಲ್ ಯೂಸ್ ಮಾಡಿದ್ದೀನಲ್ಲ, ನಿಮ್ಗೆ ಇಷ್ಟ ಬಂದಿರೋ ಕಲರ್ಸಲ್ಲಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫ್ಲವರ್ ವಾಸ್ ಇಟ್ಬಿಟ್ಟಿದ್ದೀನಿ ನೋಡಿ. ನಾನು ಟೀಪಾಯ್ ಮೇಲೆ ಡೈನಿಂಗ್ ಟೇಬಲ್ ಮೇಲೆಲ್ಲ ಹಾಕ್ಕೊಳ್ಳೋಕ್ಕೆ ಈ ಥರ ಮಾಡಿಟ್ಕೊತೀನಿ. ನಾನು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಲ್ಲ, ನೀವು ಇನ್ನು ಸ್ವಲ್ಪ ಚಿಕ್ಕದಾಗಿ ಬೇಕಾದರೆ ಮಾಡ್ಕೋಬೋದು, ಇಲ್ಲ ಇನ್ನೂ ದೊಡ್ಡದಾಗಿ ಮಾಡ್ಕೊತೀವಿ ಅನ್ನೋರು ದೊಡ್ಡದಾಗಿ ಮಾಡಿಕೊಂಡು ನಿಮ್ಮ ಚೇರ್ಸ್ ಮೇಲೆಲ್ಲ ಕಲರ್ಸ್ ಕಲರ್ಸ್ ಮಾಡ್ಕೋಬೋದು. ಹಳೆ ಸೀರೆಗಳು ವೇಲ್ಗಳಂತೂ ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಇದ್ದೇ ಇರುತ್ತೆ. ನಾವೇನು ಅದನ್ನು ಬಳಸ್ತಾ ಇರಲ್ಲ, ಹಂಗೆ ಕಟ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟಿರ್ತೀವಿ. ನಂದು ವೇಲ್ಗಳಷ್ಟೇ ಸ್ವಲ್ಪ ಜಿರಳೆ ಎಲ್ಲ ಕಚ್ಚಿಬಿಟ್ಟಿತ್ತು, ಒಂದು ಕಡೆ ಸ್ವಲ್ಪ ಹೋಲ್ಸ್ ಆಗಿತ್ತು. ಇದನ್ನು ಯಾರಿಗೂ ಕೊಡೋಕ್ಕೂ ಆಗಲ್ಲ, ನಾವು ಬಳಸೋಕ್ಕೂ ಆಗಲ್ಲ, ಹಂಗೆ ಇದ್ಬಿಟ್ಟಿರ್ತಾವಲ್ಲ. ಇಂಥ ಸೀರೆಗಳು ನಾನು ಕಾಮೆಂಟು ಒಬ್ರು ಹಾಕಿದ್ರಿ ಸೀರೆಯಲ್ಲಿ ಮಾಡೋದು ತೋರಿಸಿ ಅಂತ, ಇದನ್ನು ನೀವು ಸೀರೆಯಲ್ಲಿ ಮಾಡ್ಕೋಬೋದು, ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರೀಲೇಬೇಡಿ. Thank you friends.